ನಮಸ್ಕಾರ ಸ್ನೇಹಿತರೆ, ಮಣೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶ್ರೀ ಧರ್ಮಸ್ಥಳ ಮಂಜುನಾಥನ ಕೃಪಾಶೀರ್ವಾದವನ್ನು ಬೇಡುತ್ತಾ ಶ್ರೀ ಕ್ಷೇತ್ರ ಧರ್ಮಸ್ಥಳ ಶ್ರೀ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ ಸ್ನೇಹಿತರೆ, ಈ ಮಂಜುನಾಥ ಶ್ರೀ ಧರ್ಮಸ್ಥಳ ಒಂದು ಕ್ಷೇತ್ರದಿಂದ ಪೂಜ್ಯರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮವರು ಹಮ್ಮಿಕೊಂಡಿರುವಂಥ ಒಂದು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮ ಎಂದರೆ ಮಧ್ಯವರ್ಜನ ಶಿಬಿರ. ಈ ಒಂದು ಮಧ್ಯವರ್ಜನ ಶಿಬಿರದಲ್ಲಿ ಅನೇಕ ಲಕ್ಷಾಂತರ ಮಂದಿ, ಸುಮಾರು ಒಂದು ಲಕ್ಷದ ಎಪ್ಪತ್ತು ಸಾವಿರ ಜನದಿಂದ ಎಂಬತ್ತು ಸಾವಿರ ಜನರು ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ತಮ್ಮ ಒಂದು ಮದ್ಯವನ್ನು ಬಿಟ್ಟಿದ್ದಾರೆ. ಅದರಲ್ಲಿ ನಮ್ಮ ಎಚ್ ಡಿ ಕೋಟೆ ತಾಲೂಕಿನ ಲಕ್ಷ್ಮಣ್ರವರು ಒಬ್ಬರು. ಅವರ ಅನಿಸಿಕೆಯನ್ನು ನಾವು ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ.
ನಾವು ವರ್ಷದಲ್ಲಿ ಸೇರಿದ್ರಿ, ಮತ್ತೆ ನಿಮ್ಮ ಒಂದು ಅನಿಸಿಕೆಯನ್ನು ನಮ್ಮ ಮುಖಾಂತರ ಹಂಚ್ಕೊಳ್ಳಿ ಸರ್.
ನನ್ನ ಕುಡಿತ ಜೀವನ ಹೇಗಿತ್ತು ಅಂದರೆ ಭಾಳ ಕಠಿಣವಾಗಿತ್ತು. ಅದು ಯಾವ ರೀತಿ ಹೆಂಗೆ ಬಂತು ಅಂತಂದರೆ, ನಾನು ಶಿಬಿರಕ್ಕೆ ಹೋಗೋ ಕಾರಣ ಹೆಂಗೆ ಬಂತು ಅಂದರೆ, ನನ್ನ ಕುಡಿತ ಜೀವನ ಕೊನೆ ಟೈಮು ಯಾವ ಟೈಮ್ ಬಂದಿತ್ತು ಅಂದರೆ, ನಾನು ಒಂದು ಸೂಸೈಡ್ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿಗೆ ಬಂದು ನಿಂತಿದ್ದೆ ನಾನು.
ಏ ಈಗ
ಯಾಕೆಂದರೆ ನಾನು ಮಾಡೋದು ಗಾರೆ ಕೆಲಸ. ಆ ಗಾರೆ ಕೆಲಸದಿಂದ ಬಂದಂಥ ಕೂಲಿಲಿ ನಾನು ಮೈಸೂರಿಂದ ಸ್ಟಾರ್ಟ್ ಮಾಡಿದ ಎಣ್ಣೆ ಮನೆಗೆ ಬಂದು ನಾನು ಇದ್ದೀನಿ ಅನ್ನೋದೇ ನನಗೆ ಅಷ್ಟು ಕುಡ್ತು ನನಗೆ ಹಾಳು ಮಾಡಿತ್ತು.
ಬಾ.
ಬಂದು ಮನೆಯಲ್ಲಿ ಅವತ್ತಿನ ದಿನ ಪರಿಸ್ಥಿತಿ ನಾನಾ ಥರ ಆಗಿತ್ತು. ಅಂದರೆ ಯಾವ ರೀತಿ ಆಗಿತ್ತು ಅಂದರೆ, ಮನೆಯಲ್ಲಿ ಹೊಡೆದಿರ್ಬೋದಾಗಿರ್ಬೋದು, ಅವ್ರಿಗೆ ಹೆಂಡತಿ ಮಕ್ಕಳು ಹೋಗಿ ರಿಲೇಷನ್ ಮನೇಲಿದ್ದರು. ಹಂಗಾಗಿ ಬೆಳಗ್ಗೆ ನಾನಿದ್ದಿದ್ದು ಓನರ್ ಒಂದು ಬಾಡಿಗೆ ಮನೇಲಿ. ಆ ಬಾಡಿಗೆ ಮನೆ ಓನರ್ ಬಂದು ಅಕ್ಕಪಕ್ಕ ಹೇಳಿದ್ರಂತೆ ನನಗೆ, ಇವನು ರೌಡಿ ಜಾಮ್ ಮಾಡ್ತಾನೆ, ಕುಡ್ಕೊ ಬಂದು ಹೆಂಡತಿ ಮಕ್ಕಳಿಗೆಲ್ಲ ಹೊಡಿತಾನೆ, ನಾಳೆ ದಿನ ಹೆಚ್ಚು ಕಮ್ಮಿ ಆದರೆ ಅವ್ನಿಗೆ ಹೊಣೆ ಯಾರು ಇಲ್ಲಿ ನಾವು ಅಂತ ಹೇಳಿ ಓನರ್ ಹತ್ರ ಕಂಪ್ಲೇಂಟ್ ಮಾಡಿ ನನ್ನನ್ನು ಅಲ್ಲಿಂದ ಖಾಲಿ ಮಾಡೋ ಅಂಥ ಸ್ಥಿತಿಗೆ ನನ್ನ ಬಗ್ಗೆ ಮಾಹಿತಿ ಕೊಟ್ಟಿದ್ರು. ನಾನು ನಿನಗೆ ಒಂದು ಮನೆ ಕೊಟ್ಟು, ಯಾಕೆಂದರೆ ಸಣ್ಣ ಮಕ್ಕಳು ಇದ್ದರು ನಿನಗೆ, ಆ ಸಣ್ಣ ಮಕ್ಕಳಿಗೆ ಪಾಪ ಅವರಿಂದ ನಿನ್ನಿಂದ ತೊಂದರೆ ಆದರೆ ಅವರಿಂದ ತೊಂದರೆ ಆಗಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ ಆ ಮನೆ ಕೊಟ್ಟಿದ್ರು. ಆ ಮನೇಲಿ ನಾನು ವಾಸವಾಗಿದ್ದೆ. ವಾಸವಾಗಿದ್ದಾಗ ನಾನು ಯಾವ ಥರ ವಾಸವಾಗಿರ್ಬೇಕಾಯ್ತು ಹಂಗಿರಲಿಲ್ಲ. ನನ್ನ ಕುಡಿತ ಜೀವನದಲ್ಲಿ ಅದು ಅವನಾಶ ಆಗೋಯ್ತು ನನಗೆ. ಹಂಗಾಗಿ ಅಲ್ಲಿಂದ ನನಗೆ ಮಧ್ಯವರ್ಜನ ಶಿಬಿರಕ್ಕೆ ಸೇರಿಸುವಂಥ ನಮ್ಮ ತಾಲೂಕಿನಾದ ಮನ್ ಇವರು ಯಾರೋ ಚೆಲುವ ಮೇಡಮ್ ಅಂತ ಅವರು ಎಸ್ ಪಿ ಅವರು ಒಂದು ಮಾಹಿತಿ ಕೊಟ್ಟರು ನಮ್ಮ ಮನೆಯವ್ರಿಗೆ. ಏನಂತ ಕೊಟ್ಟರು ಅಂದರೆ, ಮಧ್ಯವರ್ಜನ ಶಿಬಿರ ನಡೆಯುತ್ತೆ, ಈ ಥರ ಸೇರಿಸಿ ನಿಮ್ಮ ಯಜಮಾನರು ಪರಿವರ್ತನೆ ಆಗುತ್ತಾರೆ ಅಂತ ಹೇಳಿದ್ರು. ಬಟ್ ನನ್ನ ಅನಿಸಿಕೆ ಏನಿತ್ತು, ನಾನು ಎಲ್ಲ ಥರನೂ ಆಣೆ ಮಾಡಿದ್ದೆ. ಎಲ್ಲ ಥರ ಅಂದರೆ ಮಕ್ಕಳಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಬೇರೆ ಬೇರೆ ಥರ ನಮ್ಮ ಮನೆ ದೇವರು ಎಲ್ಲ ಪ್ರತಿಯೊಂದು ನಾವು ಆಣೆ ಮಾಡಿದ್ದೆ.
ಏನೋ ಮಾತಾಡ್ತಾರ, ಅದೇನೋ ವಿಡಿಯೋ ಮಾಡ್ತಾರೆ.
ಅಂಥದ್ರಲ್ಲಿ ಇವರು ಏನು ಮಾಡೋ ಸಾಧ್ಯ ನನ್ನ ನನ್ನ ಲೆಕ್ಕಾಚಾರದಲ್ಲಿ ಹದಿನೈದು ದಿನ ಅಂತ ನನಗೆ ಅದು ಗೊತ್ತಿತ್ತು ಶಿಬಿರ. ಹಂಗಾಗಿ ನಾನು ಹದಿನೈದು ದಿನ ನಾನು ನೋಡೋಣ, ಗಾಂಧಿ ಜಯಂತಿ ಇತ್ತು, ಮತ್ತು ಅದರಿಂದ ನನಗೆ ಎಣ್ಣೆ ಸಿಕ್ಕಿರಲಿಲ್ಲ. ಹಂಗಾಗಿ ನಾವು ಬೇರೆ ಕಡೆಯಿಂದ ತರಿಸಿ ಬ್ಲ್ಯಾಕಲ್ಲಿ ಕುಡಿದು ಅದೇನು ನನ್ನ ಇದಿತ್ತು ಅಂದರೆ ನನಗೆ ಯಾರ ಆಶೀರ್ವಾದ ಇತ್ತು ನನಗೆ ಗೊತ್ತಿಲ್ಲ. ನನ್ನ ತಾ ನನ್ನ ಹೆಂಡತಿ ತಾಯಿ ಬಗ್ಗೆ ಇನ್ನೂ ಗಟ್ಟಿ ಇತ್ತೇನೋ. ಹಂಗಾಗಿ ಆ ಮಧ್ಯವರ್ಜನ ಶಿಬಿರಕ್ಕೆ ನಾನು ಸೋಮವಾರ ಎದ್ದು ಬೆಳಗ್ಗೆ ಸೀದಾ ಹೋದೆ. ಸೀದಾ ಹೋಗುವಾಗ ನನಗೆ ಬಸ್ ಸ್ಟ್ಯಾಂಡಲ್ಲಿ ನಾನಾ ಥರ ಜನ ಹೇಳಿದ್ರು, ನಿನಗೆ ಹಂಗೆ ಮಾಡ್ತಾರೆ, ಹೊಡಿತಾರೆ, ಬಡಿತಾರೆ ಅಂತ ಎಲ್ಲ ಥರ ನನಗೆ ಎದುರಿಸಿದ್ರು. ಬಟ್ ಆದರೂ ನಾನು ಎದುರಲಿಲ್ಲ, ಇದು ನೋಡಲೇಬೇಕು ಅಂತ ಹೇಳಿ ನಾನು ಹೊರಟೆ. ಹೊರಟು ನಾನು ಹ್ಯಾಂಡ್ ಪೋಸ್ಟಲ್ಲಿ ಹೋದ ತಕ್ಷಣ ನನಗೆ ಡೈರೆಕ್ಟ್ ಶಿಬಿರ ಒಳಗಡೆ ಹೋಗಲಿಲ್ಲ. ಯಾಕೆಂದರೆ ಅಲ್ಲಿ ನನಗೆ ಹೇಳ್ಕೊಟ್ಟಿದ್ದು ಹೊಡ್ತಾ ಬರ್ತಾ ಅಂದ್ರಲ್ಲ, ಅದನ್ನು ಎದುರುಗಡೆ ಕುಂತು ನೋಡೋಣ ಅಂದ್ಬಿಟ್ಟು ಎದುರುಗಡೆ ಒಂದು ಟೀ ಹೋಟ್ಲಿತ್ತು. ಹಾಗಾಗಿ ಆ ಟೀ ಹೋಟ್ಲ್ ಹತ್ರ ಹೋಗಿ ಕುಂತಿದ್ದು ನಾನು ಅದನ್ನು ವೀಕ್ಷಿಸಿದೆ ಯಾವ ರೀತಿ ಇದೆ ಅಂತ. ಅಲ್ಲಿ ಹೆಂಗೆ ಅಂತಂದರೆ ಒಂದು ಮದುವೆ ಮನೆಗೆ ಬಂದು welcome ಮಾಡೋ ರೀತಿ ಅಲ್ಲಿ ಸ್ವಾಗತ ಮಾಡ್ತಿದ್ರು ಕೆಲವ್ರನ್ನ, ಕೆಲವ್ರನ್ನ ಏಕೆ ಎಲ್ಲರನ್ನೂ ಹಂಗೆ. ಹಂಗಾಗಿ ನಾವು ಅಲ್ಲಿ ಹೋಗ್ತಿದ್ದವ್ರು ಯಾರು ನಾವು ಉತ್ತಮವಾಗಿ ಹೋಗ್ತಿದ್ರು, ಎಲ್ಲ ಬರೀ ಮದ್ಯಪಾನ ಮಾಡಿರೋರೆ, ಹೊಡೆದಾಟ. ಅಲ್ಲಿ ಒಳಗಡೆ ಹೋದ ತಕ್ಷಣ ನನಗೂ welcome ಮಾಡಿ ಒಳಗಡೆ ಕರೆದ್ರು. ಒಳಗಡೆ ಹೋದ ನಂತರ ಶುರು ಆಯಿತು ನನ್ನ ಜೀವನದ ಒಂದೊಂದು ಪಾಠನೂ ಒಂದೊಂದು ಪುಸ್ತಕನೂ ತೆಗೆದು ಒಂದೊಂದು ನನ್ನ ಜೀವನದಲ್ಲಿ ಏನೆಲ್ಲ ನಾನು ಅಳವಡಿಸ್ಕೋಬೋದು, ಈ ಥರ ಎಲ್ಲ ನಾನು ಬಾಳ್ಬೋದು ನನ್ನ ಆ ಮಧ್ಯವರ್ಜನ ಶಿಬಿರ ನನಗೆ ತಿಳಿಸ್ತು. ಹಂಗಾಗಿ ಅದರಿಂದ ಏಳು ದಿನ ಎಂಟು ದಿನ ನಾನು ಒಳಗಡೆ ಇದ್ದು ಏನೆಲ್ಲ ನಾನು ಕಲ್ತಿದ್ದೆ, ನಾನು ಏನೆಲ್ಲ ನನ್ನ ನನ್ನ ಹೆಸರು ಹಾಳು ಮಾಡ್ಕೊಂಡಿದ್ದೆ, ನನ್ನ ಸಂಪಾದನೆ ಹಾಳು ಮಾಡ್ಕೊಂಡಿದ್ದೆ, ನಮ್ಮ ಅಕ್ಕಪಕ್ಕ ಜನಗಳು ನನಗೆ ಮರ್ಯಾದೆ ಕೊಡ್ತಿರ್ಲಿಲ್ಲ, ಅಂಥವ್ರು ಇವತ್ತು ಮರ್ಯಾದೆ ಕೊಟ್ಟು ಇವತ್ತು ಒಂದು ಉತ್ತಮವಾಗಿ ನಾನು ಜೀವನ ಮಾಡ್ತಾಯಿದ್ದೀನಿ ಅಂದರೆ ಆ ಮಧ್ಯವರ್ಜನ ಶಿಬಿರ.
ನೀವು ಎಷ್ಟು ವರ್ಷ ಆಯಿತು ಸರ್ ನೀವು ಬಿಟ್ಟು ಈ ಒಂದು ಮಧ್ಯವರ್ಜನನ?
ಈಗ ನಾನು ಮೂರು ವರ್ಷ ಆಗಿದೆ.
ಮೂರು ವರ್ಷದಿಂದ ನಿಮಗೆ ಅದ್ರ ಬಗ್ಗೆ ಗಮನ ಏನು ಎಳೆಯಲ್ಲ?
ನನಗೆ ಅದರಿಂದ ಅಂದರೆ ಗಮನ ಹೇಳೋಕ್ಕಿಂತ ಅನ್ನೋಕ್ಕಿಂತ ನಾನು ಆ ಪೂಜ್ಯರು ಏನು ಒಂದು ಕಾರ್ಯಕ್ರಮ ಮಾಡಿದ್ದಾರೆ, ಆ ಕಾರ್ಯಕ್ರಮ ನನ್ನ ಆ ಮನಸ್ಸಲ್ಲಿ ನಾನು ಅಳವಡಿಸ್ಕೊಂಡಿದ್ದೀನಿ. ಯಾಕಂದರೆ ಮಧ್ಯೆ ಹೋಗಿ ನಾನು ಒಂದು ಶಿಬಿರದಲ್ಲಿ ಸೇವೆ ಮಾಡೋಂಥದ್ದಾಗಿರ್ಬೋದು, ನಮ್ಮ ಅಕ್ಕಪಕ್ಕ ಜನಗಳ ಕರ್ಕೊಂಡೋಗಿ ಶಿಬಿರಕ್ಕೆ ಸೇರಿಸೋಂಥದ್ದಾಗಿರ್ಬೋದು, ಹೊರಗಡೆ ಹೋಗಿ ಶಿಬಿರದಲ್ಲಿ
ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ನಮ್ಮ ಲಕ್ಷ್ಮಣ್ಣವರು ಅವರನ್ನು ಅವರು ಗುರುತಿಸ್ಕೊಂಡಿದ್ದಾರೆ. ಸುಮಾರು ಹೆಚ್ಚು ಕಡಿಮೆ ಒಂದು ಸಾವಿರದ ಎಂಟುನೂರ ಐವತ್ತಕ್ಕೂ ಹೆಚ್ಚಿನ ಶಿಬಿರಗಳು ಈ ಒಂದು ಧರ್ಮಸ್ಥಳದ ಮಧ್ಯವರ್ಜನ ಶಿಬಿರ
ಐವತ್ತೆರಡು ಪ ಐವತ್ತೆರಡು ಜನ ಪಾನಮುಕ್ತರು.
ಈ ಒಂದು ಮಧ್ಯವರ್ಜನ ಶಿಬಿರವನ್ನು ಏರ್ಪಡಿಸಿ ಅನೇಕ ಲಕ್ಷಾಂತರ ಜನ, ಸುಮಾರು ಒಂದು ಲಕ್ಷದ ಎಪ್ಪತ್ತು ಸಾವಿರದಿಂದ ಲಕ್ಷದ ಎಂಬತ್ತು ಸಾವಿರ ಜನರನ್ನು ಈ ಒಂದು ಶಿಬಿರದಲ್ಲಿ ಸೇರಿಸಿ ಒಂದು ಮಧ್ಯವರ್ಜನವನ್ನು ಮಾಡಿಸಿದ್ದಾರೆ. ಪೂಜ್ಯರಿಗೆ ಮತ್ತು ಮಾತೃಶ್ರೀ ಅಮ್ಮನವರಿಗೆ ಇವರ ಒಂದು ಅಭಿಲಾಷೆಗೆ ನಮ್ಮ ಕಡೆಯಿಂದ ಧನ್ಯವಾದಗಳನ್ನು ಹೇಳುತ್ತಾ ಓಂ ಶ್ರೀ ಮಂಜುನಾಥಾಯ ನಮಃ. ಧನ್ಯವಾದಗಳು ಸ್ನೇಹಿತರೆ.